ಇವ್ರ ತಿಂಡಿ ಜಗಳದಾವತ್ರಿಪ್ಪ.
ಇವು ತಿಂಡಿ ಜಗಳ ಈ ಕಡೆ ತಂದ ತಿಂಡಿ ಇಲ್ಲ.
ನೋಡಪ್ಪ, ನಿನ್ನ ಸಂಗಟೆ ನಾವು ಪಾರ್ಟಿ ಕಟ್ಲಕ್ ಬಂದಿಲ್ಲ. ತಿಂಡಿ ಜಗಳಾತು, ಅದು ಉಂಡಿ ಜಗಳಾತು. ದೇವರ ಇರವದು ಯಾವೂರ?
ಯಾವೂರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ?
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ತಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ
ಮ್ಯಾಲ ಜಂತಾರ ಇದರ ತಂತಾರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ
ಪುರಾಣ ಎಲ್ಲ ಏನಂತ ಕೂಗುತ್ತಾವ?
ಏ ಕೂಗತಾವ್ರಿ ದೇವರ ಹೆಸರ.
ವರ ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನೆಗೆ ಹೋದಾರ.
ಶಾಸ್ತ್ರ ಓದಿದ ದೇವರ ಸಿಗಲ ಸತ್ತಾರ ಕೂತಾರ ಇವರು ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ ಅದ?
ಅದನ ತೋರಿ ಸೋ ತೋರಿ ನಮಗ ತೋರಿ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋವ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪ.
ಒಪ್ಪುವುದಿಲ್ಲ ನನ್ನ ಮನಸ್ಸು ಕೇಳ ಮನಸ್ಸು ಒಪ್ಪುವುದಿಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸೋವ?
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು. ಗಾಡಿ ಬಿಟ್ರೆ ಇಲ್ಲೇ ಸ್ಟಾಪ್ ಆಗಿರ್ಬೇಕು.
ಬ್ರೇಕ್ ಹಿಡಿದ್ರ ಗಾಡಿ ಬ್ರೇಕ್ ಹಿಡಿದ್ರ ಜಾಗ ಅದ ಮ್ಯಾಗ ನಿಂದಿರ್ಬೇಕ.
ಹಾ, ಹಿಂಗೈತಿ ಅದ.
ಸೂರ ತಾಳ ಡಪ್ಪ.
ಹೌದಲ್ಲ?
ಇವ್ರ ಬ್ರೇಕ್ ಇವ್ರ ಗಾಡಿ ಇವ್ರದ್ದು ಬೇರೆ ರೀ, ಗಂಡ ಹಾಡವ್ರದ್ದು ಇವ್ರದ.
ಇವ್ರ ಇವ್ರದ್ದು ಹೆಂಗ್ರಿ ರಾಮದುರ್ಗ ತಾಲೂಕ? ಹಾ,
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಕುಮಟಾ ಊರಾಗ ಹೋಗಿ ನಿಂದಿರ್ತದ್ರಿ. ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ನಡೀತ.
ಇವ್ರದ ಗಾಡಿ ಇಲ್ಲ ಇಲ್ಲ.
ಸ್ಟಾಪ್ ಇಲ್ಲ ಅದಕ್ಕೆ. ಹೋಗದ್ ನೋಡ್ರಿ ಹಂಗ ಅನ್ಲಿಮಿಟೆಡ್.
ಹೌದು ಹೌದಲ್ಲ?
ಹಂಗ ಶಾನೆ ಭಾಳ ಅದಾರಿ.
ಹಾ, ಭಾಳ ಶಾಣೆ ಶಾಣೆ ಅದಾರ ತೈಲಿ ಕರ್ಸ್ಯಾರ ತಂಗಿ.
ಹಾ, ಅದಕ್ಕ
ಹೌದಲ್ಲ? ಹಾ
ಏನ್ ಹೇಳ್ತಾರಪ್ಪ ನಮ್ಮ ಕವಿಗಳು?
ಏನಂತ ಹೇಳ್ತಾರ್ರಿ?
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವೂರ?
ಯಾವೂರ?
ಈಗ ಬಂದ ತಕ್ಷಣ ನಿಮ್ಮ ಪರಿಚಯ ಹೇಳಿದ್ರೆ ನೀವು ಕೂಡಿದಂತ ಮಂದ್ಯಾಗ ನಾವು ಕುಂಬಾರಿ ಊರಾಗ ಹಾಡ್ಬೇಕನ್ನತ್ತಿದ್ದೀವ್ರಿ, ಭಾಳ ಜನ್ಮದ ಪೂರ್ವ ಜನ್ಮದ ಪುಣ್ಯರಿ ನಮಗಿಲ್ಲಿ ಬಂದೀವ್ರಿ, ಹಂಗಾತು ಹಿಂಗಾತು ಅಂತ ಹೇಳಿ ನಿಮ್ಮ ಪರಿಚಯ ಹೇಳಿದ್ರಿ.
ಹಾ ಐ ಹೇಳಿರ್ಲೆ. ಹೌದಾ? ಏ ಹೇಳಿದ್ರಲೆ.
ರಾಮದುರ್ಗ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಸುನ್ನಾಳ್ ನನ್ನ ಊರಿ, ನನ್ನ ಹೆಸರು ಮಕ್ತುಮ್ರಿ, ನನ್ನ ಅಡ್ಡ ಹೆಸರು ನದಾಪ್ರಿ.
ಹಾ ಹೌದು ಹೌದು.
ಹಾ, ನಿನಗೆ ಹೆಂಗ ತಾಲೂಕ, ಜಿಲ್ಲಾ, ಠಿಕಾಣ, ನಿನ್ನ ಹೆಸರ, ನಿಮ್ಮ ಅಪ್ಪನ ಹೆಸರ, ನಿನ್ನ ಅಡ್ಡೆ ಹೆಸರು ಐತ್ಲೆ, ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಅವ್ರ ಅಪ್ಪ ಯಾವ,
ಹಾ ಆಯ್ತಲ್ಲ. ಹೌದಲ್ಲ, ಬೇಕಲ್ಲ ವಿಚಾರ ಬೇಕ ತಂಗಿ.
ಅವಂಗ ತಾಯಿ ತಂದೆ ಅದಾರೋ ಏನಿಲ್ಲೋ?
ಏನು ಇಲ್ಲೋ ಬಂದೆ ಹೇಳ.
ಬಂದು ಬಳಗ ನನ್ನವರು ತನ್ನವರು ಹೆಂಡ್ರ ಮಕ್ಕಳ ಅವ್ವ ಅಪ್ಪ ಅದಾರೋ ಏನ ಕಪ್ಪಿಗತ್ಲೆ ಪರಮಾತ್ಮನ ಮುಗುಲಂದ ಬಿದ್ದಾನು?
ಹೌದ? ಏನು ಇಲ್ಲೋ? ಮೂರು ಮಂದಿ
ಎಲ್ಲಿದಾನವ ಪರಮಾತ್ಮ?
ಬೇಕಲ್ಲ.
ನಾಳೆ ಹೊತ್ತು ಮುಣಗಿ ಕುಸ್ತಿ ಟೈಮ್ ತನಕ ಪರಮಾತ್ಮ ಇದ್ದಂದ್ರ ಹಿಂಗ ಕೈಯಾಗ ಹಿಡಿದು ತೋರ್ಸವನ ಇಲ್ಲಿ ಅದಾನವ ಪರಮಾತ್ಮ ಅಂತೇಳಿ.
ಹ ಹೌದು ಹೌದು, ತೋರ್ಸ್ಬೇಕಲ್ಲ ಮೂರು ಮಂದಿ.
ಮಾ ಅದ್ಯಾಕಾದಿತ್ರಿ ನಮ್ಮಪ್ಪ ಯಾರಿಗೆ ಕಾಣಂಗಿಲ್ಲ ಅಂದಿ, ಕುಂಬಾರಿ ಊರಾಗ ಲತ್ತಿ ತಿಂದಿ,
ಹಾ ಏನಾತ್ರಿ? ಹಾ ಮೂರು ಮಂದಿ ತಿಂದ್ರೆ. ಹೌದು ಹೌದು.
ವಾಯ್ ಕಂಸಕ ಬಿಡಂಗಿಲ್ಲ ನಿಮ್ಮನ್ನ.
ಏನ್ ಇನ್ನು ಹೆಂಗ್ ಬಿಡುದು?
ಶಾನೆ ಬಾಳದರಿ, ಶಾನ್ಯಾ ಶಾನೆ ಅಂದ ಶಾವಂಗಿ ಪಾನಿಗೆ ಕೊಡ್ಲತ್ಯಾರ್ರಿ ಅವ್ರು.
ಏ ಭಾಳ ಶಾಣೆ ಅಲ್ಲ. ಏ ಕೊಡ್ಲಾಗತ್ತಾನ ಸಣ್ಣಂಗಿ.
ಹಂಗೆ ಏನು ಹೇಳತ್ಯಾರು?
ಮತ್ತೇನ್ ಹೇಳ್ತಾನು?
ಅದಕ್ಕೆ ಹೇಳತ್ಯಾರ, ಭೂಮಿಗೊಬ್ಬ ಗಂಡದಾನ ನಮ್ಮ ಮಳಿರಾಜ.
ಹಾ ಏನಂತ
ಪ್ರತಿಯೊಂದು ಹೆಣ್ಣಿಗೆ ಗಂಡ ಇರ್ಲಾರ್ದ ನಡೆಯಂಗಿಲ್ಲ, ಗಂಡನೇ ದೇವ್ರ.
ಏನಂತ ಹೇಳ್ತಾನ?
ಈ ಭೂಮಿಗೊಬ್ಬ ಗಂಡದಾನ ಮಳಿರಾಜ. ಮಳಿರಾಜ ಅಂದ್ರ ಜಗತ್ತಿನ್ಯಾಗ ಹೆಚ್ಚಿನವ.
ಹೌದುವಾ?
ಎಲ್ಲ ದೈವದವ್ರು ಕೇಳಿರಿ, ಅವರು ಹೇಳ್ಯಾರು ಭೂಮಿ ಗಂಡ ಮಳಿರಾಜ ಅಂದ್ರ ಮಳಿ ಆಗ್ತೈತಿಲ್ರಿ, ಇದು ಈ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಏ ಹೇಳಿರ್ಲೆ. ಆ ಹೇಳನ್ರಲ್ಲ.
ಜರಾ ಸಂಶಯ ಬರ್ತದ್ರಿಪ್ಪ ಅದ್ರೊಳಗ.
ಹೆಂಗವ?
ಭಾರತ್ ಹುಣಿ ಮುಂದ್ ಏಳು ದಿನ ಇರ್ತ, ಹಿಂದ್ ಏಳು ದಿನ ಇರ್ತ.
ಏನಾಗ್ತೈತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಏ ಒಳೆ ಮಣ್ಣಗಡ ಬರ್ತಾರ.
ಆ ಆಕಾಶದೊಳಗ ಮಳಿ ತುಂಬಿಕೊಂಡ ಬಂದಿರ್ತೈತಿ.
ಹೌದು.
ರೈತಕಿ ಮಾಡುವಂತ ರೈತ ಅಡಿವ್ಯಾಗ ದಗದ ಮಾಡುವಂತ ಟೈಮ್ದೊಳಗ ಮಳಿರೇ ತುಂಬಿಕೊಂಡು ಬಂದಿರ್ತೈತಿ.
ಹ್ಮ್
ಬರೀ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತ ಒಂದ ಮಾತು ಹೇಳ್ತಾನಿಪ್ಪ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾ ಏನಂತ ಹೇಳ್ತಾನೆ ಇವ? ಹೌದಲ್ಲ, ರೈತನ ಹೇಳ್ತಾನೆ ಇದು ಮಾತ.
ಬಹುಶಃ ಸುನ್ನಾಳದಾಗ ಹೊಂತಗಳು ಕಂದ ಹಾಕಂಗ ಕಾಣ್ತಾವ್ರಿ.
ಇವ್ರ ಚಟನ ಹಂಗದಾವ ಕಡೆ.
ಅಲ್ಲೋ ತಮ್ಮ ಮಕ್ತುಮಕಕ್ಕ, ಮಳಿ ಗಂಡ ಐತಿ ಅಂತ ಹೇಳಿದಿ.
ಹಾ ಹೇಳಿವ. ಆ ಹೇಳಲ್ಲ.
ಮಳಿ ಗಂಡ ಇತ್ತಂದ್ರ ಕಂದ ಹಾಕತೈತಿ ಅಂತ ರೈತ ಯಾಕತ್ತಾನು?
ಹೌದು ಬೇಕಲ್ಲ.
ಏನ ಮಳಿ ಕಂದ ಹಾಕೈತ್ಯೋ, ಏನ ಯಾವ ನಕ್ಷತ್ರ ಕಂದ ಹಾಕೈತ್ಯೋ?
ಹಾ ಏನ್ ನೀ ಕಂದ ಹಾಕ್ಯೋ? ಬೇಕಲ್ಲ.
ಸಾವ್ಕಾಸ ಹೋಗಿ ಕಟ್ಟು ನಿನ್ನ ಕುದುರಿ, ಬಿಡಬೇಡ ಒಮ್ಮೆ ಜೋಲಿ ಹಂಗ.
ಇಲ್ಲ ನಮ್ದ ಎಲ್ಲಿ ಇಲ್ಲ ಇಲ್ಲ.
ಹಾ, ಅದಕ್ಕ ಶಾನ್ ಯಾಕಂದ್ರ ಮೂರು ವರ್ಷ ಆತ್ ನಾವು ಬರ್ಲಾಕತ್ತೀವ್ರಿಯಪ್ಪ ಇಲ್ಲಿಗೆ ಒತ್ತಾಟಿಗೆನ.
ಹಾ ಹೌದಲ್ಲ.
ಹೋದ ವರ್ಷ ನಮ್ಮ ಮದರಿ ಬಸಪ್ಪ ಬಂದಿದ್ದ, ಮದರಿ ಬಸಪ್ಪ ಬಂದಿದ್ದ.
ನನಗೇನಿಸಿದ ಮುತ್ತೇನ ಆಶೀರ್ವಾದ. ಹಾ, ಬಸ್ಸು ಬಂದಿದ್ದಲ್ಲ. ಹೌದು ಹೌದು,
ಅಚ್ಚಿ ಕಡೆ ವರ್ಷ ಕಣದಾಳ ಲಸ್ಮು ಬಂದಿದ್ದ.
ಬಂದಿದ್ದಲ್ಲ.
ಈ ವರ್ಷ ಬಂದಾನ್ರಿ ಇವ್ ಸುನ್ನಾಳ ಮಗ್ತಮ್ ಕಾಕ.
ಹಾ, ಆಯ್ ಬಂದಾರಲ್ಲ, ಮಕ್ತುಮ್ ಸಾಹೇಬ್ರು ಬಂದಾರ.
ಅದಕ್ಕ ಅವಂಗೊಂದು ಬ ನೀ ಅಟ್ರ ಮ್ಯಾಗ ತಿಳ್ಕೊಂಡು ಬಿಡ್ಬೇಕು.
ಹಾ
ಲೆಕ್ಕ ನೋಡಿದ್ರ ಶಾನ್ಯಾರಿಗೆ ಭಾಳ ಹೇಳಕ್ ಹತ್ತಂಗಿಲ್ಲ.
ಹೌದು,
ಒಂದು ಬೊಗಾನಿ ಅನ್ನ ಐತಿ ಅಂದ್ರೆ ಒಳಗೆಲ್ಲ ತಿರುವಾಡಿ ಕೈ ಹಾಕಿ ಹಿಚ್ಕ್ಯಾಡೋದ್ರೊಳಗೆ ಅರ್ಥ ಆಗಂಗಿಲ್ಲ.
ಇಲ್ಲ ಒಂದ ಅಗಳ.
ಬರೇ ಒಂದು ಅಗಳ ಅನ್ನ ಹಿಚ್ಕಿದ್ರ ಗೊತ್ತಾಗ್ತತಿ.
ಹೌದು ಹೌದು, ಹಾ,
ಹಂಗ ಮೂರು ವರ್ಷ ನಾವು ಫಿಕ್ಸ್ ಉಳಿದ ನಿಮ್ಮಂತ ಗಂಡ ಹಾಡು ಚೇಂಜ್ ಆಗ್ಯಾವ ಅಂದ್ರೆ ನನ್ನ ಡಿಗ್ರಿ ನಾ ಬಾಯಿಲಿ ಹೇಳ್ಕೊಳಲ್ಲ, ನೀನ ತಿಳ್ಕೊ.
ಅದು ಗುರುವಿಗೆ.
ನೀವು ಗಂಡ ಹಾಡೋರು ಚೇಂಜ್ ಆಗ್ಯಾರಿ ಇಲ್ಲಿ.
ಹೌದು ಹೌದು,
ಏನೋ ನಮ್ಮ ಹಿರಿಯರ ಕಮಿಟಿ ಹಿರಿಯರ ದೈವದವ್ರ ಏನೋ ನಮಗೆ ಇಟ್ಟಾರ ಹಂಗ ಇರ್ಲಿ ಆಶೀರ್ವಾದ, ಭೂಮಿ ತಲೆ ಮ್ಯಾಗ ದೇವಿ ಆಶೀರ್ವಾದ, ದೈವದ ಆಶೀರ್ವಾದ.
ಹಾ, ಅವರು ಆಶೀರ್ವಾದ. ಹೌದು, ಇರ್ಲಿ.
ಅದಕ್ಕೆ ಇರ್ಲಿ. ನಾವು ಅಂತೇಳಿ ನಮ್ಮಲ್ಲಿ ನಾನೇ ಬರೋದು ಬೇಡ, ನಿಮ್ಮಲ್ಲಿ ಬರೋದು ಬೇಡ. ನಾ ಅಂದ್ರ ನರಕ ಪ್ರಾಪ್ತಿ ಆಗ್ತದ.
ಆತತಿ ಏನ್ ಹೇಳ್ತಾ ನೋಡಿ, ಹೆಣ್ಮಕ್ಳ ವಿಶ್ವಾಸ ಗಂಡಸರಿಗಿಲ್ಲ, ಗಂಡಸರ ವಿಶ್ವಾಸ ದೇವರಿಗಿಲ್ಲತ್ತ.
ಅದಕ್ಕೆ ಮತ್ತೇನು ಹೇಳ್ಯಾರಿ? ಹಾ, ಗಣಸರ ದೇವ್ರ ವಿಶ್ವಾಸ ಗಣಸರಿಗಿಲ್ಲ, ಗಣಸರ ವಿಶ್ವಾಸ ಹೆಂಗಸರಿಗಿಲ್ಲತ್ರಿ.
ಹಾ,
ನಿನಗ ಅದನ್ನ ಹೇಳಿನ್ನೆ, ವಿಶ್ವಾಸ ಅನ್ನುವಂಥದ್ದು ಭಾಳ ಮುಖ್ಯ ಐತಿ. ಮೊದಲ ವಿಶ್ವಾಸ ಅನ್ನುವಂಥ ಅನ್ನುವಂಥದ್ದು ಇತ್ತಂದ್ರ ಅವ್ರ ಸಂಸಾರ ಕೇಡಾಗಂಗಿಲ್ಲ, ಸಂಸಾರದೊಳಗೆ ಅಡೆತಡೆ ಬರಂಗಿಲ್ಲ.
ಹೌದು ಹೌದಲ್ಲ, ಆಗುದಿಲ್ಲ, ಬರಂಗಿಲ್ಲ.
ಮೊದಲು ಅದನ್ನ ಇಟ್ಕೊಳ್ಳೋದು ಕಲೀರಿ ಮೂರು ಮಂದಿ.
ಹಾ, ಇಟ್ಕೊಂಡ್ರೆ ಅವಾಗ ತಿಳಿತೈತಿ.
ಹಾ, ಅಂದ್ರ ಮುಂದೆ ಹೋಗ್ತತಿ.
ಹೌದವ,
ಇವ್ರನ್ನ ಏನು ಮಾಡ್ತೀರಿ? ಇವ್ರ ತಳ ತಪ್ಪ್ಯಾವ ಮೊದಲು.
ಹೆಂಗ
ಇವ್ರ ರಾಮದೇವ ಅಂತ ರಾಮದೇವ ಮಾಡ್ಕೊಂಡ ಹೆಂಡ್ತಿಯ ಮೇಲೆ ಬರೇ ಒಂದು ಅರಿವಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಂಡ್ತಿನ ಬಿಟ್ಟು ಕೂತಾನ ವಿಶ್ವಾಸ ಇಲ್ಲದಕ್ಕಾಗಿ.
ಏನ್ ಮಾಡ್ತಿದ್ದ? ಹೋ ಹೋ ರಾಮ ನೋಡುವ
ಹಾ, ಅವ ಅಂತ ರಾಮ ಕಿವ್ ಬಂದಾನ್ರಿ ಸುನ್ನಾಳ್ ರಾಮ.
ಯಾವ ಪೋತರಾಜ.
ನಾವೇ ದುಡಿದು ನಾವೇ ಊಟ ಮಾಡುವುದು,
ಊಟ ಹೌದುವ,
ಏ ನಿಮ್ಮ ದೇವರ ಪಾಲು ಏನೈತಿ?
ಏನೈತಿ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತಿ ಮೋತಿ ಕೂತ ಕೇಳಕೋತೀಯ.
ನಾವ ನೋಡದೀವ ನಿಮ್ಮ ದೇವರ ಎಲ್ಲೈತಿ ಮೋತಿ ಕುಂತ ಕೇಳಕೋತಿ. ಆಗೆ ಆಗ ಆಗೆ ಆಗ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತಿ ಮೋತಿ ಸುನ್ನಾಳ ಕೋತಿಯ.
ನಾವ ನೋಡದೀವ ನಿಮ್ಮ ದೇವರ ಎಲ್ಲೈತಿ ಮೋತಿ ಪೂರ್ಣ ಕೋತಿ. ಆಗೆ ಆಗ ಆಗೆ ಆಗ
ಅತಿ ಪ್ರೇಮಾವ ಯಾರ ಮೇಲೆ?
ಯಾರ ಮ್ಯಾಲ ಇರದಾನೋ. ಹೌದು ಹುಲಿ,
ನಾವೇ ದುಡಿದು ನಾವೇ ಊಟ ಮಾಡುವುದು, ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ ಇದ್ರಾಗ?
ಭಗವಂತಗ ದುಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನಂದಿ.
ಆ ಅಂದನ್ರಲ್ಲ
ಕುಡವನ ಮೈ ಮ್ಯಾಲ ಒಂದು ಏನ್ರಿ ಇದ್ರನ್ನ ಕೊಡ್ಬೇಕಲ್ಲ.
ಆ ಪರಮಾತ್ಮನ ಕೊಳಗ ಏನೂ ಇಲ್ಲ.
ಆ. ಅಲ್ಲ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹೋದಿವಂದ್ರ ಆ ಗಾಡಿ ಶೋರೂಮ್ದ ಮಾಲಕ ಮೊದಲ್ ನಿನ್ನ ಆಸ್ತಿ ಎಟ್ಟೈತಿ, ದಿವಸ ಎಟ್ ಹುಟಾಜ್ ಮಾಡ್ತಿ, ಯಾಕೆ ಕೇಳ್ತಾನೋ?
ಹಾ ಹಾ ಏನ್ ಮಾಡ್ತಾನು? ಹಾ ಕೇಳ್ತಲ್ಲ. ಹೌದ? ಯಾಕ?
ನಾಳೆ ಗಾಡಿ ನೀ ಜರ್ಕರ ಅದ್ರ ಕಂತ ನಿನಗ ತುಂಬೋದಾಗ್ಲಿಕ್ಕ ನಿನ್ನ ಆಸ್ತಿ ಮಾರಿರಿ ಯಾಕೋದಕ್ಕ ಗಾಡಿ ಕಂತು ತುಂಬಿಸ್ಕೋತಾನವ.
ಹೌದಲ್ಲ.
ಹಂಗ ಮೊದಲ ನಿನ್ನ ತ್ಯಾಕ ಏನೈತಿ ಅಂತೇಳಿ ಕೇಳಿ ಕೊಡ್ತಾರ.
ಹಾ ಹೌದು ಹೌದುವ.
ಮ ಪರಮಾತ್ಮ ಬೇಡಿದವ್ರಿಗೆ ಕೊಡ್ತಾನಂದಿ.
ಹಾ ಅಂದನ್ರಲ್ಲ,
ಇವಂಗ ಹಾಕೋಲಕ್ ಒಂದು ಬಟ್ ಅರಿವಿಲ್ಲ.
ಮೊದಲ ಬದಲೇ ಅದ ನಾವು.
ಸರದ ಕೂತನಂದ್ರ ಏನ ಜಾಗ ಇಲ್ಲ, ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡ ತಿರುಗತೈತಿ ನಿನ್ನ ಪರಮಾತ್ಮ.
ಜಾಗಿಲ್ಲ ಇಲ್ಲ. ಹೌದು ಹೌದಲ್ಲ.
ನನಗೇನು ಕೊಡ್ತಾನಿವ?
ಅಲ್ಲೇನು ಕೊಡ್ತಾನ?
ಮ ಕೊಡ್ತಾನ ಕೊಡ್ತಾನ ಅಂದಿ ಕುಡಾವ ಐವತ್ತು ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡ್ಲಕ್ಕ ಬಂದರಿ.
ಹೌದಲ್ಲ.
ಹೆಣ್ಣು ಸರ್ಕಾರ ಕಮ್ಮಿ ಇತ್ತಂದ್ರ ನಿಮ್ಮ ಪರಮಾತ್ಮ ನೆತ್ಯಾಗ ಯಾಕೆ ಇಟ್ಕೊಂಡನಕಿ ಜಾಗ ಯಾಕೆ ಕೊಟ್ಟಾನಲ್ಲಿ?
ಏ ಗಂಗಾನ ಜಡೆ ಒಳಗೆ ಇಟ್ಕೊಂಡಲ್ಲ.
ನೀವು ಹೆಂಗಸ್ರ ಕಮ್ಮಿ ಇದೀರಿ ಅಂತೇಳಿ ಪಾದ ತೆಳಗಿಡಬೇಕಾಗಿತ್ತಲ್ಲ, ನೆತ್ಯಾಗ ಜಾಗ ಕುಡ್ದೇನು ಕೊಳೆಂಬಿದ್ದಿತ್ತು.
ಇಲ್ಲ ಹೆಚ್ಚಿನಾಗಿದ ಅಂತ ಕೊಟ್ಟ ನಾವು.
ಹಂಗಿಲ್ಲದ ವಿಸ ಕುಡ್ದ ಕೂತಿದ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಬೇಕಾಗೈತಿ ತಂಡಗ ಮಾಡ್ಲಕ್ಕ ಮ್ಯಾಲ.
ಹೆಂಗ? ಹೌದು ಹೌದಲ್ಲ.
ನಮ್ಮ ಹೆಣ್ಮಕ್ಳ ಆಶೀರ್ವಾದ ನಿಮ್ಮ ಅಪ್ಪನ ತಲೆ ಮ್ಯಾಲ ಬೇಕು ನೋಡ.
ಸದಾಕಾಲ
ಸದೋ ಕಾಲ ಕೂತ್ರ ನಿತ್ರ ಎದ್ರ ಬಿದ್ರ ಸತ್ರ ಉಂಡ್ರ ತಿಂದ್ರ ಆಕಿ ಬೇಕ.
ಬೇಕು ಬೇಕು ಬೇಕು.
ಆಕಿ ಇದ್ದರ್ನ ನಿನ್ನ ಜಲಮ ಉದ್ಧಾರ.
ಉದ್ಧಾರ
ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತ ನಿನಗ.
ಹೇಳಿವ.
ಈಗ ನೋಡ್ರಿ, ನೀವು ಮನಿ ಒಳಗೆ ಯಾರೇ ತೀರ್ಕೊಂಡಿರಪ್ಪ ಅಂದ್ರ ಇವಂಗ್ ಗಂಡಿಗೆ ಮತ್ತು ಹೆಣ್ಣಿಗೆ ಭಾಳ ಫರಕ್ ಬೀಳ್ತದ್ರಿ ದಗದ.
ಏನ್ ಮಾಡ್ತಾರು? ಹೆಂಗ್ರಿ?
ಜರ್ ಕರ್ತ ಮನಿ ಒಳಗೆ ಯಾರೇ ತೀರ್ ತೀರಿ ಹೋಗಿದ್ರಂದ್ರ ಯಾವ ಇವ ಸುನಾಳ್ದವ ಕೊಲ್ಬ್ಯಾಡು ಈಗ ಲೌಕರ,
ಹ್ಞೂ ಸತ್ತಂದ್ರ ಹ್ಞೂ ಈ ಭಾಳ ಮಂದಿ ಕೊಲಿಬೇಕತ್ತನು.
ಹಂಗ ಮಾಡಬೇಡ. ನೀ ಏನು ಗುಲಾಲ ಚೀಲ ತಗೊಂಡ ಗಂಟು ಬಿದ್ದದೇನು?
ಏ ಚಾಲೂನ ಐತ್ ನಮ್ದು.
ಅದಕ್ಕ ಯಾರೇ ತೀರಿ ಹೋಗಿದ್ರಪ್ಪ ಅಂತಂದ್ರ ಇದ ಗಂಡ, ಈ ಏನು ಸುನ್ನಾಳ ಗಂಡ ಬಂದತ್ಲೆ, ಈ ಗಂಡ ಹೆಂಗ ತಲಿ ಮ್ಯಾಲ ಒಂದು ಟಾವೆಲ್ ಹಾಕೊಂಡು ಎರಡು ಎರಡು ಮೊಳಕಾಲ ಪಟ್ಟ್ಯಾಗ ತನ್ನ ತಲಿ ಸೇರಿಸ್ಕೊಂಡು ಯಾವಾಗ ಎತ್ತತಾರೋ ಯಾವಾಗ ಹೊಟ್ಟೆ ಕೂಳು ಕುಡ್ತಾರ ಅಂತ ಕೂತಿರ್ತಾನ ನೀವು ಹೆಣದ ಮುಂದ.
ಹ್ಞೂ ಹಾ ಹೌದು, ಇದ ಗಂಡ ಬಂದೈತಲ್ಲ ಮೂರು ಮಂದಿ. ಹೆಂಗ ಸೇರ್ಸ್ಕೊಂಡು. ಹೌದು ಹೌದಲ್ಲ.
ಇವು ಕುಂಡ್ರದಗದ.
ಹಾ ಇವು ಕೊಂಡ್ರು.
ಆದ್ರೆ ಹೆಣ್ಮಗಳು ಹಂಗಲ್ಲ, ನೀ ಕೆಟ್ಟ ಮಾಡಿದ್ರು ಚಲೋನ ತಳತೈತಿ, ನೀ ಚಲೋ ಮಾಡಿದ್ರು ನಿಂದ ಕಿತ್ತಾಕಿ ನಿನ್ನ ಗದ್ದ ಹಿಡಿದು ನಿನ್ನ ಮಾರಿ ಹಿಡಿದು ನಿನ್ನ ಮೈ ಮುಟ್ಟಿ ನಿನ್ನ ಅಂದ ಚಂದ ಸಿಂಗಾರ ಮಾಡಿ ಹೆಣ್ಣಿನಿಂದ ಹೆಣ ಸಿಂಗಾರ ಆಗ್ತೈತಿ, ನಿನ್ನಿಂದ ಆಗಂಗಿಲ್ಲ.
ಹೆಂಗ? ಹೌದು ಹೌದವ. ಇಲ್ಲ.
ನೀ ಗ್ವಾಡಿ ಕೂತಿ ಅಂದ್ರೆ ನಿನ್ನ ಸಿಂಗಾರ ಮಾಡಕಿನು ನಾನು ಮತ್ತು ಹೋದ ನಿಮ್ಮನ್ನ ಮೂರು ಮಳ ಮಣ್ಣಾಗಿಟ್ಟು ಬಳಕಿ ಕರ್ಕೊಳ್ಳುವಂತ ಮಣ್ಣು ಐತಿ, ಮಣ್ಣು ಹೆಣ್ಣ.
ಹೌದು ಹೌದಲ್ಲ. ಆ ಮಣ್ಣು ಎಲ್ಲ ಹೆಣ್ಣಲ್ಲ.
ನೀ ಎಲ್ಲಿ ಹೋದ್ರು ನಾ ಬೇಕಾ ನೋಡ.
ಹೌದು ಹೌದ.
ಮೂರು ಮಳ ಮಣ್ಣು ಈಗೇನು ಹೆಣ್ಣು ಐತ್ಲೆ ಇದ ಭಾಳ ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳತ್ತೀರಿ.
ಐತಲ್ಲ. ಆ ಹೇಳ್ತಲ್ಲ.
ಗಂಡ ಸರ್ಕಾರ ದೊಡ್ಡದಿತ್ತಂದ್ರ ನಾಳೆ ಹೊತ್ತು ಮುಣಗುತಕ್ಕ ನೀವು ಮೂರು ಮಂದಿಗೆ ಗಂಡ ಹಾಡೋರಿಗೆ ಒಂದು ವಾರ್ನಿಂಗ್.
ಹಾ ಏನ್ ಮಾಡ್ಬೇಕು ಇವ? ಹ್ಯಾಂಗ ತಂಗಿ?
ಇದು ಭೂಮಿ ಅಂದ್ರೆ ಹೆಣ್ಣೈತಿ, ಇದ್ರ ಮ್ಯಾಲ ನಿಂದ್ರಂಗಿಲ್ಲ ನೀವು ಮೂರು ಮಂದಿ.
ಐತಲ್ಲ. ಮತ್ತೇನು ಅಂತರ ನಿಂದ್ರತ್ರ?
ಗಜಾನಿತ್ ಹಾಡ್ಕಿ ಮಾಡ್ರಿ, ಇದನ್ನ ಬಿಟ್ಟು ಅಂತರ್ನಿತ್ ಹಾಡ್ಕಿ ಮಾಡ್ರಿ ಅಂದ್ರ ಅಪ್ಪನ ಬೆಳಕು ತಿಳಿತೈತಿ.
ಏನು ಮೂರು ಮಂದಿಗೆ ತಲೆ ತಳಕ್ ಮಾಡಿ ಮ್ಯಾಲ ಕಾಲ್ ಮಾಡಿ ಜೋತಾಡ್ರೈತ್ರಿ.
ನಾ ಹಂಗೆ ಹೇಳತ್ತಿಲ್ಲೋ, ಅಂತರ್ನಿತ್ ಮಾಡ್ರಿ ಹಾಡ್ಕಿ ಅಲ್ಲತ್ತೀನಿ, ಭೂಮಿಗೆ ಟಚ್ ಆಗಂಗಿಲ್ಲ.
ಮತ್ ಹೆಂಗ? ಬರೀ ಅಂತರ ಮಾಡ್ರೈತ್ರಿ.
ಭೂಮಿ ಅಂದ್ರೆ ಹೆಣ್ಣೈತಿ, ಇವತ್ತು ಹೆಣ್ಣು ಬೇಡ ತೆಗೆದೋಗಿಲಕ್ಕ ಬಂದಿ, ಅಂತರ್ನಿತ್ ಹಾಡ್ಕಿ ಮಾಡಿ ತೋರ್ಸ, ಬರಂಗಿಲ್ಲ ಕೆಲಸ ಬಿರಿ.
ಏ ಹಂಗ? ಹೌದಲ್ಲ. ಮಾಡಪ್ಪ ನೋಡೋಣ ಮೂರು ಮಂದಿ. ಬರುದಿಲ್ಲ ಬರುದಿಲ್ಲ. ಬೇಕ. ಹಾ
ನೀನೇ ದೇವರಂತ ಯಾರ ಅರಿತ?
ಅರಿತಾರೋ. ಹೌದುವ
ಏ ದೇವರನ್ನು ಮಾತ ಬ್ಯಾರೈತಿ.
ಪ್ಯಾರೆ ದ
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ. ಆಗೆ ಆಗ ಗಾಗೆ ಆಗಾಗೆ
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ಹೋಗ್ತೈತಿ. ಆಗೆ ಆಗ ಗಾಗೆ ಆಗಾಗೆ
ನಿನ್ನ ದೇವರಿದ್ದರ ಇರ್ಬೇಕು
ಇರ್ಬೇಕು ಅಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ಕೋಲ್ಯಾಗ ಹಾಗೆ ಆಗ ಹಾಗೆ ಆಗಾಗೆ
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದು ಎಂತ ತೋಟ್ಯಾಗ ತೋಟ್ಯಾಗ ಬಂದೆ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ,
ಪಾಟ್ಯಾಗ ಹಾಗೆ ಆಗ ಹಾಗೆ ಆಗಾಗೆ ಏನತ್ತಿರುವ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ
ಯಾರು ಕುಡ್ದಾರ ತೆಂಗಿನ ಪಟ್ಯಾಗ ಬಂದು ಹೇಳ್ತಾನೋ ಏನು ಇವನ ಕುಡ್ದಾನು, ಇವನಂತ ಒಬ್ಬ ಯಾವ್ರಿ ಕುಡ್ದಾನು ತೆಂಗಿನ ಪಟ್ಯಾಗ?
ಶಾನೆ ಅದಾರಿ. ಹಾ, ಕುಡದಾಗನ ಕವಿಗಳು ಮಾಡಿಡ್ಬೇಕಾಗ್ತತಿ, ಹಂಗ ಮಾಡ್ಲಕ್ ಬರಂಗಿಲ್ಲ.
ಹೌದು ಹೌದು, ಕಂಡು ಹಿಡ್ದು ಮಾಡ್ಯಾರ ಅವ್ರು ನೋಡು, ನೀವೇನು ಹೇಳ್ತಾನೆ.
ಹಾ ನಡೀಲಿ.
ಹಾ
ಏ ನನಗ ಕೋನ ಎಲ್ಲೋ ನಿಮ್ಮ ದೇವರ ನನಗ
ನಿಮ್ಮ ದೇವರ ನನಗ ಗೋನ ಎಲ್ಲ ನಿಮ್ಮ ದೇವರ. ಆ ತೆಗಿತಮ್ಮ
ತೆಗಿದನ ಮೊದಲು ವಾಜಾಗೈತಿ. ನನಗ ಕೋನ ಎಲ್ಲೋ ನಿಮ್ಮ ದೇವ
ನಿಮ್ಮ ದೇವರ. ಹೌದುವ
ಯಾವಲ್ಲೇ ಇರ್ತಾನ
ಅವ ಚೋರ ಯಾವ ಬಡನ ಮಗ ಹಡದಾನ ಹೇಳವ್ರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ ಹ್ಮ್
ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮಾರ್ಮ
ಮಾಮ ಏನಾಯ್ತವಾ?
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ಗೆಳತನ ನಾಳೆ ಚಾತ್ಯಾನಾಗಿ.
ಏನ ಸ್ವಾರ್ಥಕ ದೇವ ಧೈರ್ಯ ಗುಡ ಗೆಳತಾನ ಹಾಗೆ ಆಗ ಹಾಗೆ ಆಗ
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ಗೆಳತನ ನಾಳೆ ಚಾತ್ಯಾನ.
ದೇವ ಧೈರ್ಯ ಗುಡ ಗೆಳತಾನ ನಾಳೆ ಚಂತಾನ ಹಾಗೆ ಆಗ ಹಾಗೆ ಆಗ
ಅತಿ ಪ್ರೇಮ ಅವನೋ ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಯಾರ ಮ್ಯಾಲ.
ಯಾರ ಮ್ಯಾಲ ಇರತಾನೋ ಅವನು, ಯಾರ ಮ್ಯಾಲ ಇರತಾನೋ, ಯಾರ ಮ್ಯಾಲ ಇರತಾನೋ,
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನ,
ಯಾರ ಮ್ಯಾಲ ಇರತಾನೋ. ಹೌದು
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಬೇಕಪ್ಪ ನೀನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲ, ದೇವರ ವಿಶ್ವಾಸ, ಈ ಗಂಡ ಹಾಡವ್ರ ವಿಶ್ವಾಸ, ಈ ಸುನ್ನಾಳದವ್ರ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗವಿಲ್ಲದ ದೇವರ ವಿಶ್ವಾಸ ನಮಗೆ, ಈ ಗಂಡ ಹಾಡವ್ರ ವಿಶ್ವಾಸ ನಮಗೆ, ಈ ಸುಲದವರ ವಿಶ್ವಾಸ ನಮಗೇನ ನಮಗೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ,
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೇನ
ಈ ಗಂಡ ಹಾಡವ್ರ ವಿಶ್ವಾಸ.
ನಮಗೇನ ಹಾಗೆ ಆಗ ಹಾಗೆ ಆಗ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಿಕೊಂಡ ಗೊಂತಿ ಕೇಳಗೊಂತಿ ಹಚ್ಚಿಕೊಂಡ ಗೊಂತಿ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ.
ನಿಮ್ಮ ಹಾಗೆ ಆಗ ಹಾಗೆ ಆಗ
ನಿನ್ನ ದೇವರ ಬೆಳಕ ಬಾಳ
ಹೇಳತೀವಿ ವಾತಿ ಹೇಳತೀವಿ ವಾತಿ
ಕೆಳಯತ್ತೆ
ಬಾಳ ದಿಮಾಕ ಮಾಡಿ ಮಾಡಿ ಸಾತಿಯ.
ಹಾಗೆ ಆಗ ಹಾಗೆ ಆಗ
ಕಂದ ಕಾಶಿಮನ ಅನಂತ ವಂದನೆಗಳು
ವಂದನೆಗಳು. ಹೌದುವ
ಸವಾಲ್ ಮಾಡಿ ನಿನ್ನ ಕೇಳ.
ಕೇಳ್ಯಾರ ಯಾವ ಪಾಡನ ಮದ ಹಡದಾನವರಿ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಅವನಿಗೆ ಅವನ ತಾಯಿ ತಂದೆಯ ಹೆಸರ ಹೆಸರ ಮೂತ್ಯನ ಹೆಸರ ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ.
ಆ
ಮತ್ತೇನ್ ಹೇಳ್ಯಾರಿಪ್ಪ?
ಮತ್ತೇನ್ ಹೇಳ್ಯಾನ ನೋಡ್ರಿ, ಖ್ಯಾಲಿ ಒಂದ್ ಹಾಡೆ ಅಲ್ಲ.
ಬಾಗಜ ವದನ ಸದಾ ನಿನ್ನ ಜ್ಞಾನ, ಕಾಯಿ ಕರ್ಪೂರ ಊದಿನ ಹೊಯ್ಗೆ ಕರಿಕಿ ಕಣ್ಣಿಗಿಲ್ಲದ ಹೂವ ನಿನಗಾಗಿ, ಕಪ್ರ ಜ್ಯೋತಿ ತುಪ್ಪದ ದೀಪ ಬೆಳಗುವೆ ಬಾರೋ ಅಂತ ಹೇಳತ್ಯಾರ.
ಹೌದೇವ? ಹೇಳ್ತಾನ ಹೇಳ್ತಾನ ತಂಗಿ.
ಅಂದ್ರ ವಾದ್ರೆ ನಡಿಸ್ಯಾರಿ ಶಿವಶಕ್ತಿದ ಗಂಡ ಹೆಂಡತಿ ಜಗಳ ಗಂಧ ತೀಡ್ದಂಗತ್ರಿ ಅಂತ.
ಹಾ, ತೀಡ್ದಂಗತ್ತ.
ಅದ್ರೊಳಗ ಇವನ ಜಗಳ ಬೇರೆ ಹತ್ರ ಅವ್ರೊಂದು ಮಾತು ಹೇಳಿದ್ರಿ ಶುರುವಾತಿಗೆದ್ದ ಸೂರ್ಯನ ಮಾಸ್ತರು.
ಯಾವ ನಮ್ಮ ಸೂರ್ಯನ ಮಾಸ್ತರ್ ಏನ್ ಹೇಳ್ತಾನು?
ಆ ಇವ್ರ ತಿಂಡಿ ಜಗಳದಾವತ್ರಿಪ್ಪ.
ಇವು ತಿಂಡಿ ಜಗಳ ಈ ಕಡೆ ತಂದ ತಿಂಡಿ ಇಲ್ಲ,
ನೋಡಪ್ಪ, ನಿನ್ನ ಸಂಗಟೆ ನಾವು ಪಾರ್ಟಿ ಕಟ್ಲಕ್ ಬಂದಿಲ್ಲ. ತಿಂಡಿ ಜಗಳಾತು, ಅದು ಉಂಡಿ ಜಗಳಾತು, ಹಿಂದ ಇದೆಲ್ಲ ನನಗೆ ಬೇಕಾಗಿಲ್ಲ.
ಇದನ್ನು ಬೇಕಾಗಿಲ್ಲ ನಮಗೆ.
ನಿನಗೆ ಏನ ಮಾಡ್ಕೊಳ್ಳೋದೈತಿಲೆ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತಳ, ಅಗಮ ನಿಗಮ, ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ ಪಂಚೀಕರಣಿ ಏನ್ರಿ ಬಡದ್ಯಾಡ ವಿದ್ಯೆ ಬಡದ್ಯಾಡ.
ಹಾ ಹಾ ಬರ್ದಾಳ.
ಮ ಬಿಟ್ಟುಕೊಟ್ ನಮ್ಮ ತಿಂಡಿ ಜಗಳದವ್ರಿ, ನಾವು ಬಡ್ಡಿ ಕೊಡಿ ಕೊಡ್ಲಿ ಒಂದು ಬಡ್ದ್ಯಾಡವ್ರದಿ. ಆಹಾ, ಆ ಕೆಲಸದವ್ರು ನಾವಲ್ಲ.
ಏ ಎಲ್ಲಾರಿ ಹರ್ಕೊಂಡು ಹಾದಿ.
ಅದಕ್ಕೆ ಇರ್ಲಿ.
ಹಾ, ಭಾಳ ಗಟ್ಟಿ ಹಿಡಿದು ಮಾತಾಡ.
ಈಗೇನು ಹೇಳತ್ಯಾರು, ಗಣಪತಿ ಸ್ತೋತ್ರ ಮಾಡ್ಲತ್ಯಾರ.
ಹೋ, ಏನಂತ ತಂಗಿ? ಮಾಡಲ್ಲ.
ಭಾಳ ಏನು ಕೇಳಂಗಿಲ್ರಿಪ್ಪ.
ಏ ಕೇಳ್ರ, ಏನ್ ಕೇಳಿದೆಲ್ಲ ಹೇಳ್ತಾನವು.
ಗಣಪತಿ ಸ್ತೋತ್ರ ಮಾಡ್ಲಕ್ ಬಂದಾರೆ ಅಂದ್ರ ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಟ್ಟಾಗಬೇಕು ಬಿಡುಗಡೆ.
ಹಾ, ಬಂದಾರಲ್ಲ ಮೂರು ಮಂದಿ. ಆ ಗಣಪತಿ ಏನು ಅವನ ಮಗನೋ ಏನು ಅಪ್ಪನ ಮಗನೋ?
ಅಪ್ಪನ ಮಗ ಜರ್ಕರ್ ಅದಾನ ಅಂದಿರಿ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಅವನ ಜನ್ಮದ ಹೆಸರು ಏನ್ ಇಟ್ಟಿದ್ದ, ಹುಟ್ಟಿದ್ದ ಯಾವ ಊರ, ಯಾವ ವಾರದಾಗ?
ಹಾ, ಹೌದು ಹೌದಲ್ಲ. ಆ ಎಲ್ಲಿ ಗಣಪತಿನ ಮೊದಲು ಕುಣಿಸಿದ್ರು ಈ ಗಣಪತಿ.
ಹಾ, ಏನ ಅಪ್ಪ ಹುಟ್ಟ ಅಪ್ಪನ ತಯಾರು ಮಾಡ್ಯಾನ ಅಂದಿ ಅಂದ್ರ ಇಲ್ರಿ, ಅವ್ವ ತಯಾರು ಮಾಡ್ಯಾಳ ಅಂದಿ ಸುಮ್ಮ ಮಗ ಆಗಿ ನನ್ನ ಹಿಂಬಾಲ ಬೆನ್ನತ್ತು ಸೆರಿಗಿನ್ಯಾಗ ಮುಚ್ಚಿಟ್ಕೊಂಡು ನಿನ್ನ ಮೆಟ್ಟಿಗಸ್ತಾನ.
ಹೌದು. ಹಾ, ಹೌದು ಹೌದಲ್ಲ.
ಮತ್ತ ಅಪ್ಪ ಅಂತೇಳಿ ನನ್ನ ಸಂಗಟ ವಾದ ಹಚ್ಚಿದಿ, ವಾರ, ನಕ್ಷತ್ರ, ದಿನಾಂಕ, ತಿಥಿ, ಇಸ್ವಿ ಸಮೇತ ಹೇಳ್ಬೇಕ.
ಹಾ ಹೌದು ಹೇಳಬೇಕು.
ಮೈ ನೋಡ್ರಿ ನೀವ, ಈ ಗಂಡ ದೇವ್ರೆಲ್ಲ ಹೆಂಗ, ಗಂಡ ದೇ ಹೆಣ್ಣು ದೇವ್ರ ಕಮ್ಮಿ ಅತ್ತ, ಗಂಡ ದೇವ್ರ ದೊಡ್ಡ ಅಂತ ಹೇಳತ್ಯಾರ.
ಏನು ಹೆಂಗ ತಂಗಿ? ಆ ಹೇಳ್ಯಾರಲ್ಲ ದೊಡ್ಡ ತಂದ.
ಗಂಡ ದೇವ್ರ ದೊಡ್ಡ ಅಂತ ಹೇಳಿದಿ, ನಮ್ಮ ಹೆಣ್ಣು ದೇವ್ರ ಸವಾರಿ ಬರ್ಬೇಕಾದ್ರೆ ಹೆಂಗ ಬರ್ತೈತ್ರಿ?
ಹಾ, ಹೆಂಗ ಬರ್ತೈತಿ ತಂಗಿ?
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರೆಯವಾಗ್ಲಿ, ನಮ್ಮ ಹೆಣ್ಣು ದೇವ್ರ ಎಲ್ಲ ಬರ್ಬೇಕಾದ್ರ ಹುಲಿ ಮ್ಯಾಲ ಕೂತ ಬರ್ತಾವ.
ಯಾರು ಆದ್ರು. ಹೌದು ಹೌದು, ನಕ್ಕೊತ್ತ.
ಅಗದಿ ಹುಲಿ ಮ್ಯಾಲ ವಕ್ರ ಮುಖ ನಕ್ರ ಹೊಳಿತಿತ್ತು ಹಂಗ ವಕ್ರ ಮುಖ ಇಟ್ಕೊಂಡು ಕೈಯಾಗ ತಲವಾರ್ ಹಿಡ್ಕೊಂಡು ಹುಲಿ ಮ್ಯಾಲ ಕೂತ ಬರ್ತಾವ.
ಹೌದು ಹೌದು ಹೌದವ.
ಇವ್ರ ಗಂಡ ದೇವ್ರ ದೊಡ್ಡ ಹೋದವಲ್ಲ ಇವ, ಬರೇ ಒಂದ ಸಣ್ಣದ ಗುದ್ನ್ಯಾಗ ಹೋಗು ಇಲಿ ಮ್ಯಾಲ ಬರ್ತಾವ ಇವು.
ಆ ಇವ್ರು ಹೆಂಗ ಕರಿಮೋತಿದ ಇಲಿ.
ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರ ಇಲಿ ಮ್ಯಾಲ ಯಾಕೆ ಬರ್ತೈತಿ?
ಹೌದ, ಇಲಿ ಮ್ಯಾಲ ಇಲಿ ಮ್ಯಾಲ ಇಲಿ
ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಟುಕೊಂಡು ಕೂತಾನ, ಹೊಟ್ಟಿ ಒಂದು ಆನಿ ಮ್ಯಾಲ್ರೆ ಬರ್ಬೇಕಾಗಿತ್ತಲ್ಲ.
ಬರ್ಬೇಕಾಗಿತ್ತಲ್ಲ, ಎದ್ರ ಸಂಬಂಧ?
ಯಾಕ ಮೈದೊಂದ್ರಿ ನಮ್ಮ ಎಲ್ಲಾ ದೇವ್ರು ಇದರ ಬದ್ರ ಭೇಟಿ ಕೊಡ್ಬೇಕಾದ್ರ ನಕ್ಕೋತ ಕೆಲ್ಕೋತ ಭೇಟಿ ಕೊಡ್ತಾವ ನಮ್ಮ ಹೆಣ್ಣು ದೇವ್ರ.
ಮತ್ತೇನ್ರಿ? ಹೌದಲ್ಲ ತಂಗಿ, ನಮ್ಮದು ಹೆಣ್ಣು ದೇವ್ರು.
ಇವ್ರ ಗಂಡ ದೇವ್ರ ಹಂಗಲ್ರಿ, ಇವ್ ಸುನ್ನಾಳ ದೇವ್ರ ಹೆಂಗ ನೋಡ್ರಿ.
ಇವರು ಹೆಂಗ ಹೆಂಗ್ಯವ? ಹ
ಗಣಪತಿನ ಕುಣಿಸಿದ ಬಳಕ ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ತಾರ.
ಹೌದು ಹೌದು, ಒಯ್ತಾರಲ್ಲ.
ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ ಅದೊಳಗ ಆ ಕಡೆದ ಬುಟ್ಟ್ಯಾಗ ಅಗಸಿ ಒಳಗ ಜೋಕುಮಾರ್ ಬರ್ತಿರ್ತಾನ.
ಏನಾತು? ಹಾ, ಬರ್ತಾರಲ್ಲ ಜೋಕುಮಾರ.
ಗಣಪತಿನ ಹೊತ್ಕೊಂಡಂತ ಹಿರಿಯ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರೆ ಇಂತಾರ ಹಿರಿಯರು?
ಹಿರಿಯರತ್ತಾರೆ, ಏ ತಮ್ಮ, ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನೆದರ್ ಎಲ್ರೆ ಗಣಪತಿ ಮ್ಯಾಲ ಬಿದ್ದಿಗಿದ್ದಿತ್ತ ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಏನಂತ? ಹಾ, ಹೌದಲ್ಲ, ಬಿದ್ದಿತ್ತ. ಹೌದು, ಹಿರಿಯರು ಹೇಳ್ತಾರಲ್ಲ ಅವ್ರು.
ಯಾಕ?
ಯಾಕ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಅವ್ರನ್ನ ಬೆಳೆಸ್ಲಕ್ಕ ಬಂದಾನ ಈ ಸುನ್ನಾಳದ ಇವನು ಒಂದು ಗಂಡ ದೇವ್ರ.
ಗಂಡ ದೇವ್ರ, ಗಂಡ ದೇವ್ರಲ್ಲ ಇವನು. ಏ ಮೂರು ಮಂದಿ ಗಂಡ ದೇವ್ರ ಅದು.
ಆ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಇಬ್ಬರಿಗೆ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಹೌದು ಹೌದು ಹೌದು. ಯಾಕಾಗುದಿಲ್ಲ ಪ್ರಥಮದಲ್ಲಿ?
ಮಾ ಇನ್ನೊಂದ್ರಿ ನೋಡ್ರಿ, ಗಣಪತಿ ಮುಂದ ಹಣ್ಣ ಹಂಪ್ಲ ಮೋದಕ ಎಲ್ಲಾ ತರ ಚೀಸ್ ಇಡ್ತಾರ.
ಮತ್ತೇನಾಯ್ತು? ಏ ಇಡ್ತಾರ.
ಎಲ್ಲಾ ತರ ಚೀಸ್ ಇಡ್ಲಕ್ಕಾಗಿನೂ ಇನ್ನೂ ಒಂದು ಚೀಸ್ ಇಡ್ತಾರ, ಒಂದು ಉತ್ತರಾಣಿ ಮತ್ತು ಒಂದು ಕರಿಕಿ.
ಯಾವುದು? ಹಾ
ವಿಶೇಷ ನಮ್ಮ ಕಡೆ ಕರಿಕಿ ಕತ್ತಿಗಳು ತಿತ್ತಾವ್ರಿ,
ಹಾ, ಈ ಕರಿಕೆ.
ಕರಿಕಿ ಕತ್ತಿಗಳು ಮೇಯ್ತಾವ.
ಹೌದಲ್ಲ,
ನಿಮ್ಮ ಗಣಪತಿ ಮುಂದೆ ಉತ್ತರಾಣಿ ಕರಿಕಿ ಏನು ಕಾರಣಕ್ಕೆ ಇಡ್ತಾರ?
ಈ ಅದ್ರ ಸಂಬಂಧ ಇಡ್ತಾರ.
ಶಾನೆ ಅದಾರಿ, ಸಣ್ಣದ ಒಂದು ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ.
ಶಣೆ ಅದಲ್ಲ. ಏ ಕೊಡ್ರಿ ಹೋಲಿ. ಹಾ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿಯ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ, ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ ಭೇಟಿ.
ಹೌದ. ದೇವಿ ದೇವಿ ದೇವತನ ಹೆಂಡ ಹೊರದ ಭೇಟಿ. ದೇವಿ ದೇವಿ
ಅವತಾರ ತ್ವಾಟಿ
ತಾಯಿಯ ಭವನಕ ಬಾದೇಟಿ. ದೇವಿ
ದೇವಿ ಅವತಾರ ತ್ವಾಟಿ
ತಾಯಿ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ ಹ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ, ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ.
ಭೇಟಿ. ದೇವಿ ದೇವ ತಾಯಿ ಭವನಕ ಬಾದೇಟಿ.
ಅವತಾರ ತ್ವಾಟಿ
ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ.
ತ್ವಾಟಿ
ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ
ರಂಬಕದ ಅಂಬರಿಗೆ ಪಾತಾಳ ಕಾಟಿ, ಕೊಂಬಿಗೆ ಕಂಟಕರ ಕೊಂಬ ಮುರದಿಟ್ಟಿ, ರಂಬಕದಂಬರಿಗೆ ಪಾತಾಳಕ
ಕಾಟಿ ಹೊರದ ಭೇಟಿ ಪಾತಾಳ ಕಾಟಿ
ಕೊಂಬಿಗೆ ಕಂಟಕರ ಕೊಂಬ ಮುರದಿ, ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿ, ಅಂಬೆ ಶಾಂಭವಿಯೇ ರಂಬೆ
ಅಂಬ ಭೇಟಿ. ಬರಿಯೇ ಅಮ್ಮ ಬರಿಯೇ ಬರಿಯೇ
ಜಂಬ ನಿನ್ನ ಮುಂದ ನಡೆಯೋದಿಲ್ಲ ದಾಟಿ.
ನಡೆಯೋದಿಲ್ಲ ದೇವಿ ದೇವಿ ಅವತಾರ ತೊಟ್ಟಿ ತಾಯಿಯ ಭವನಕ ಪಾದೇಟಿ.
ಅವತಾರ ತೊಟ್ಟಿ
ದೇವಿ ದೇವಿ
ದೇವಿ ಅವತಾರ ತೊಟ್ಟಿ
ತಾಯಿಯ ಭವನಕ ಪಾದೇಟಿ. ದೇವ ದೇವ ತರ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ತಾಯಿ
ಆ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವ ದೇವ ತರ್ನ ಕಾಪಾಡಿದೈತ್ಯರ ಹೆಂಡ.
ಹೆಂಡ ಹೊರದ ಭೇಟಿ. ದೇವಿ ದೇವ ತಾಯಿಯ ಭವನಕ ಬಾದೇಟಿ.
ದೇವಿ ಅವತಾರ ತೊಟ್ಟಿ
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ.
ದೇವಿ ಅವತಾರ ತೊಟ್ಟಿ ತಾಯಿ
ದೇವ ದೇವ ತರ ಕಾಪಾಡಿದೈ ಹೆಂಡ ಹೊರದ ಭೇಟಿ. ಆ
ರಾಜ ರಾಜದಿಗಳ ಗೋಳೆ ಕಾಟಿ ವಿಜಯ ಗಳಿಸದೆ ಹೊತ್ತು ಹೋದ್ರೋರಗ.
ಪಾಟಿ ಕೊಂಡೋರಗಟಿ
ರಾಜ ರಾಜದಿಗಳ ಗೋಳೆ ಕಾಟಿ ವಿಜಯ ಗಳಿಸದೆ ಹೊತ್ತು ಹೋದ್ರೋರಗ.
ಪಾಟಿ ಗೊಂಡೋರಗಟಿ
ರಾಜ ರಾಜೇಶ್ವರಿಯೇ ಸಜನಿ ಸರ್ವೇಶ್ವರಿ.
ಸರ್ವೇಶ್ವರಿಯೇ
ರಾಜ ರಾಜೇಶ್ವರಿಯೇ ಸಜನಿ ಸರ್ವೇಶ್ವರಿ.
ಶ್ವರಿಯೇ
ಮುಜಗ ಪಾಲಿಸದೆ ಜನನಿ ಜೀವ ಕ್ವಾಟಿ.
ನೇನು ಗ್ವಾಟಿ ದೇವಿ ದೇವ
ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವಿ ಅವತಾರ ತೊಟ್ಟಿ ತಾಯಿ ಪವನ ಕಪಾದಿಟ್ಟಿ.
ಏ ದೇವ ದೇವ,
ದೇವತರ ಕಾಪಾಡಿದೈತಣ ಹಿಂಗ ಉರದ ಭೇಟಿ.
ಆ ಏ ತಂಗಿ, ನನ್ ದಗದನ ಹಂಗೈತಿ.
ನೀವು ಒಮ್ಮೆ ಅವ್ರಿಗೆ ಗಾಬರಿ ಹಾಕಬೇಡ. ಯಾಕ ಮೈ ಮ್ಯಾಗ ಹೋಗುದ?
ಏ ಮೇ ಮ್ಯಾಲ ಹೋಗುದ್ ಚಟ ಐತಿ ನನಗೆ. ಹ್ಞೂ, ರಾತ್ರಿ ಆಗಲ್ ಕೂಡೆ. ಹ್ಞೂ
ಇಲ್ಲ, ಹಂಗ ಮಾಡಬೇಡ. ಯಾಕಂದ್ರ ಪಾಪ ಅವರು ಹೊಸವಾಗಿ ಬಂದಾರ ಈ ಗ್ರಾಮಕ್ಕ.
ಹಾ ಏ ಬಂದಾರ ಬಂದಾರಲ್ಲ ತಂಗಿ.
ಹೊಸವಾಗಿ ಬಂದಾರ ಅಂದ್ರ ಅವ್ರೇನು ಹೆಬ್ಬಟ್ಟು ಜಿಪ್ಪಂಗಿಲ್ಲ ಅವರು. ನೋಡು, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತೇನ?
ಏ ಇರುದಲ್ಲ ಅದು.
ಅದ ಯಾವ ಸಣ್ಣ ಕಿರುಬಳಟ್ಟ ಇರ್ಲಿ ಮತ್ತು ದೊಡ್ಡದ ಇರ್ಲಿ, ವಿಸ ಕಾರುದ.
ಏ ವಿಸಾನ ಅಲ್ಲ ತಂಗಿ. ಹೌದು ಹೌದು.
ಇವತ್ತು ನೀ ನನ್ನ ವೈರಿನ ನಾಳೆ ಹೊತ್ತು ಮುಣಗುತಕ.
ಏ ಕರೆ ಐತಿ.
ಕಾಕ ಇದ್ರ ಮನ್ಯಾಗ ನೋಡಿ ನೀ ಇಲ್ಲಿಲ್ಲ.
ಏ ಸಾಚಾ ಅಲ್ಲಿ ಇರ್ಲಿ ಅದ, ಈ ಕಡೆ ಬೇಕಾಗಿಲ್ಲ.
ಸಾಚ ಸಾಚನೋ ಚಾಚನೋ,
ಹ್ಞೂ, ಚಾಚಾನಾತು ಮೇಲೆ ಸಾಚಾನು ಆತು. ಹ್ಞೂ
ನೀವು ಆ ಪಾಠಕ್ಕೆ ಹೋಗಿ ಗಂಟು ಬೀಳ್ಬೇಡ್ರಿ ಇಟ್ಟ.
ಹಿಂಗ ಹಿಂಗತ್ರಿ ನಡೀಲಿ.
ಹ್ಞೂ.
ಹಾ ಹ್ಮ್
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿ. ಆ ದೇವ ದೇವ ತನ್ನ ಕಾಪಾಡಿದೈತಿ.
ಪಾದೇಟಿ ದೇವ ದೇವ ತನ ಕಾಪಾಡಿದ ಹೆಂಡ ಹೊರದ ಭೇಟಿ ದೇವಿ
ತೆರ ಹಿಂಡ.
ದೇವಿ ಅವತಾರ ತೊಟ್ಟಿ ಭವನ ಕಪಾದಿಟ್ಟಿ.
ದೇವಿ ಅವತಾರ ದ್ವಾಟಿ ತಾಯಿ ಭವನಕ ಬಾದೇಟಿ ದೇವಿ ದೇವಿ
ದೇವಿ ಅವತಾರ ತೊಟ್ಟಿ ತಾಯಿ
ತಾಯಿ ಭವನಕ ಬಾದೇಟಿ ದೇವ ದೇವ ತರನ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ದೇವತರ ಕಾಪಾಡಿದೈತೆ
ಆ
ಅರಿವಿಲೆ ನಡಿದವಂಗ ಐಶ್ವರ್ಯ ಕ್ವಾಟಿ, ಪರಮ ಭಾವಿಕ ಭಕ್ತರ ಮನದೊಳು ನಾಟಿ.
ಕ್ವಾಟಿ ನಾಟಿ ಹೌದಾ
ಅರಿವಿಲ ನಡಿದವಂಗ ಐಶ್ವರ್ಯ ಕ್ವಾಟಿ, ಪರಮ ಭಾವಿಕ ಭಕ್ತರ ಮನದೊಳು ನಾ.
ರಾಗ್ವಾಟಿ ನಾಟಿ ಈಶ್ವರಿ
ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ, ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ, ಚರಣ ಸೇವಕರಿಗಾಗಿ ಶ್ರಮ ಪಟಿ.
ಪರಮೇಶ್ವರಿ ಹೊಡಿ ಪಾಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವತರ ಹೆಂಡ ಹೊರದ ಭೇಟಿ.
ತೊಟ್ಟಿ ಪಾದಿಟ್ಟಿ. ದೇವಿ ಅವತಾರ ತೊಟ್ಟಿ ತಾಯಿ ಪಾದಿಟ್ಟಿ. ಕಾಪಾಡಿದೈತೆ ಉರದ ಬೇಟೆ.
ಆ
ಅಂದೇವಾಡಿ ಸಂಗಮ ತ್ರಿಪೋಟಿ, ಕಂದ ಕಾಶಿ ಮಗ ಕವಿ ಜ್ಞಾನ ಕ್ವಾ.
ಕೋಟಿ ಕ್ವಾಟಿ
ಅಂದೇವಾಡಿ ಸಂಗಮ ತ್ರಿಪೋಟಿ, ಕಂದ ಕಾಶಿ ಮಗ ಕವಿ ಜ್ಞಾನ.
ಕೋಟಿ ಕ್ವಾಟಿ
ನಂದಿನಿ ನಾರಾಯಣಿಯೇ ಇಂದಿರ ಪಾರಾಯಣಿಯೇ, ನಂದಿನಿ ನಾರಾಯಣಿ ಇಂದಿರ ಪಾರಾಯಣಿ, ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಕ್ವಾಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವ ದೇವ ಚರಣ ಕಾಪಾಡಿತೈ ಹೆಂಡ ಹೊರದ ಭೇಟಿ ದೇವ ದೇವ ಚರಣ ಕಾಪಾಡಿತೈ ಹೆಂಡ ಹೊರದ ಭೇಟಿ.
ತಾಯಿ ಭವನ ಕಪ ಆ ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನ ಕಪ. ಹೇ ದೇವ ದೇವತನ ಎಂಡ ಹುರದ ಬಿಟ್ಟಿ, ದೇವ ದೇವತನ ಕಾಪಾಡಿದೈತ್ಯರ
ಆ
ಆ.
ಆ.